ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ವಿದ್ಯಾರ್ಥಿಗಳೇ ಹಾಗೂ ಗೆಳೆಯರೇ, ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಭಾಷಣವನ್ನು ಯಾವ ರೀತಿ ನೀಡಬೇಕು ಒಂದು ಅರ್ಥಪೂರ್ಣವಾದ ರೀತಿಯಲ್ಲಿ ಅಂದು ನೋಡೋಣ. ವೇದಿಕೆಯ ಮೇಲೆ ಆಸೀನರಾಗಿರುವ ಪ್ರಮುಖರೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ನನ್ನ ನೆಚ್ಚಿನ ಅಥವಾ ಪ್ರೀತಿಯ ಗೆಳೆಯರೇ, ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ. ಲೋಕಮಾನ್ಯ ತಿಲಕ್ ಅವರ ಮಾತಿನಲ್ಲಿ ಇದ್ದಂತಹ ಹಕ್ಕು ಇಂದು ನಮ್ಮೆಲ್ಲರ ಸ್ವತಂತ್ರವಾಗಿ ಹಾರಾಡುವ ಹಕ್ಕಿಗಳನ್ನಾಗಿ ಮಾಡಿರುವ ಶ್ರಮ ಅದೆಷ್ಟೋ ವೀರರ ಬಲಿದಾನ ಇಲ್ಲಿ ಅಡಗಿದೆ. ಈ ದಿನ ಅಂತಹ ವೀರರ ಮತ್ತು ಸ್ವಾತಂತ್ರ್ಯ ಹೋರಾಟ ಮಾಡಿರುವ ಅದೆಷ್ಟೋ ಮಹನೀಯರ ಕಾರ್ಯವನ್ನು ನಾವು ಇಂದಿನ ದಿನ ನೆನಪಿಸಿಕೊಳ್ಳುತ್ತೇವೆ. ಇಂದಿಗೆ ನಮಗೆ ಸ್ವಾತಂತ್ರ್ಯ ದೊರಕಿ ಎಪ್ಪತ್ತೆಂಟು ವರ್ಷಗಳು ಕಳೆಯಿತು. ಅಂದರೆ ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತ ಏಳರ ಆಗಸ್ಟ್ ಹದಿನೈದರಂದು ನಮಗೆ ಸ್ವತಂತ್ರವಾದ ದಿನ. ಪ್ರತಿ ವರ್ಷ ಭಾರತಾದ್ಯಂತ ಈ ದಿನವನ್ನು ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಇಡೀ ದೇಶ ಈ ದಿನವನ್ನು ರಜಾ ದಿನವನ್ನಾಗಿ ಆಚರಿಸಿದರೂ ಪ್ರತಿಯೊಂದು ಸ್ಥಳದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಮನೆಯಲ್ಲೂ, ಪ್ರತಿಯೊಂದು ಸ್ಥಳದಲ್ಲೂ ಸ್ವಾತಂತ್ರ್ಯದ ಸಂಭ್ರಮವನ್ನು ಆಚರಿಸುತ್ತೇವೆ. ತ್ರಿವರ್ಣ ಧ್ವಜವನ್ನು ಹಾರಿಸಿ ದೇಶಭಕ್ತಿಯನ್ನು ತೋರುತ್ತೇವೆ. ತ್ರಿವರ್ಣ ಧ್ವಜವನ್ನು ಹಾರಿಸುವಂತಹ ಸಂದರ್ಭದಲ್ಲಿ ನಮ್ಮ ನರ ನರಗಳಲ್ಲಿ ನಮಗೆ ತಿಳಿಯದೆ ಆ ಸ್ವಾತಂತ್ರ್ಯದ ಕಂಪು ಕೆಚ್ಚದೆ ನಮ್ಮಲ್ಲಿ ಬಿಂಬಿಸುತ್ತದೆ. ರಾಷ್ಟ್ರಗೀತೆಯಾದ ಜನಗಣಮನವನ್ನು ಹಾಡುತ್ತಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ನಮ್ಮ ದೇಶವನ್ನು ಹಲವಾರು ವಿದೇಶಿಯರು ಆಳ್ವಿಕೆ ಮಾಡಿದರು. ನಮ್ಮನ್ನು ಗುಲಾಮರಂತೆ ನರಳುವಂತೆ ಮಾಡಿದರು. ವ್ಯಾಪಾರಕ್ಕೆಂದು ಬಂದು ಇಲ್ಲೇ ನೆಲೆಯೂರಿ ನಮ್ಮನ್ನು ಗುಲಾಮರಂತೆ ಮಾಡಿಕೊಂಡರು. ಆ ಗುಲಾಮಗಿರಿಯಿಂದ ನಮ್ಮನ್ನು ದಡ ಸೇರಿಸಿ, ಅಂದರೆ ಅಂತಹ ಗುಲಾಮಗಿರಿಯಿಂದ ಮುಕ್ತಗೊಳಿಸಿದ ಅದೆಷ್ಟೋ ಮಹನೀಯರ ಕಾರ್ಯ ಸ್ಮರಣೀಯವಾದದ್ದು.
Bhagat Singh, Lokmanya Tilak, Gandhiji, Lala Lajpat Rai, Annie Besant, Chandrashekhar Azad, Subhash Chandra Bose, Ishwarchandra Vidyasagar, Kittur Rani Chennamma, Kadidal Manjappa, Jawaharlal Nehru, Jhansi Rani Lakshmibai, Tatya, Nana Saheb, Mangal Pandey, Motilal Nehru, Vallabhbhai Patel, Sangolli Rayanna, Bipin Chandrapal. ಯಾರನ್ನು ನೆನೆಯಲಿ, ಯಾರನ್ನು ಬಿಡಲಿ? ಅಂದು ಅವರ ಧೈರ್ಯ, ಸಾಹಸ, ಬಲಿದಾನ ಇಂದು ನಮ್ಮೆಲ್ಲರ ಇಂದಿನ ಸ್ವತಂತ್ರ ಆಗಿದೆ. ಇಂದು ದೆಹಲಿಯ ಕೆಂಪುಕೋಟೆಯ ಮೇಲೆ ತ್ರಿವರ್ಣ ಧ್ವಜ ಧ್ವಜಾರೋಹಣ ನಡೆಯುತ್ತದೆ ಎಂದರೆ ಇವರೆಲ್ಲರ ಶ್ರಮ ಅದರಲ್ಲಿ ಕೂಡಿದೆ. ಅಂದು ಅವರು ತಂದುಕೊಟ್ಟಂಥ ಆ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ತಲತಲಾಂತರದವರು ಅದನ್ನು ಪುಣ್ಯವೆಂದು ಭಾವಿಸಿಕೊಂಡು ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತೀಯ ಮಕ್ಕಳು ಎಂಬ ಒಗ್ಗಟ್ಟಿನ ಮಂತ್ರವನ್ನು ಸಾರುತ್ತಾ ನಾವೆಲ್ಲರೂ ಮುನ್ನಡೆಯೋಣ. ಜೈ ಹಿಂದ್, ಜೈ ಭಾರತ್.